ಹೇ ಮುದ್ದು ಮುದ್ದು ವೀವರ್ಸ್, ಮುದ್ದು ಮುದ್ದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಬನ್ನಿ, ಅಮೃತಧಾರೆ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಭೂಮಿ ನನ್ನ ಮಗುನ ಜೋಪಾನ ಮಾಡಬೇಕು, ಜೋಪಾನ ಮಾಡಬೇಕು, ಈ ಮಗುನ ನನ್ನಿಂದ ಯಾರೋ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಅನ್ನಿಸ್ತಾ ಇದೆ, ನನಗೆ ಭಯ ಆಗ್ತಾ ಇದೆ, ನಾನು ಈ ಮಗುನ ಜೋಪಾನ ಮಾಡಬೇಕು ಅಂತ ಗೌತಮ್ ಹತ್ರ ಹೇಳ್ತಾಳೆ. ಅದಾದ್ಮೇಲೆ ಮಧ್ಯಾಹ್ನ ಆಗಿರೋದನ್ನ ನೆನ್ಪು ಮಾಡ್ಕೋತಿರ್ತಾಳೆ. ಭಾಗ್ಯ ಅತ್ತೆ ಬಂದು ಅವರ ಸನ್ನೆ ಮಾತಲ್ಲೇ ಕತ್ತಿ ಹಿಸುಕ್ತಾ ಇದ್ದಾರೆ ಅನ್ನೋ ರೀತಿ ಹೇಳಿರ್ತಾರೆ. ಅದನ್ನ ಅವಳು ನೆನ್ಪು ಮಾಡ್ಕೋತಾಳೆ. ಆಗ ಗೌತಮ್, ಇಷ್ಟಕ್ಕೆ ಹೀಗೆಲ್ಲ ಆಡ್ತಿದಾರಲ್ಲ, ಮಗು ಕಳೆದು ಹೋಗಿರೋ ವಿಚಾರನ ಹೇಳಿದ್ರೆ ಹೇಗೆಲ್ಲ ರಿಯಾಕ್ಟ್ ಮಾಡ್ಬೋದು ಅಂತ ಮನ್ಸಲ್ಲೇ ಅಂದ್ಕೊಳ್ತಾರೆ. ಭಾಗ್ಯ ಅತ್ತೆ ಏನೂ ಆಗಿದೆ, ಏನೂ ಆಗದೇನೆ ಆ ರೀತಿ ರಿಯಾಕ್ಟ್ ಮಾಡೋಕ್ ಚಾನ್ಸೇ ಇಲ್ಲ. ಅವ್ರು ಬಂದು ನನ್ನ ಹತ್ರ ಏನೋ ಹೇಳೋಕ್ ಟ್ರೈ ಮಾಡಿದ್ರು ಅಂದ್ರೆ ಏನೋ ಆಗಿದೆ ಅಂತಾನೆ ಅರ್ಥ. ಆಮೇಲೆ ಎಷ್ಟನ್ನ ಅವಳು ಮನ್ಸಲ್ಲಿ ಅಂದ್ಕೊಳ್ತಾಳೆ ಭೂಮಿ. ಭಾಗ್ಯ ಅವರು ರೂಮಲ್ಲಿ ಒಬ್ರೆ ಕೂತಿರ್ತಾರೆ. ಆಗ ಮಲ್ಲಿ ಬರ್ತಾಳೆ. ಅವ್ರು ಬಂದು ಮಾತಾಡಿಸ್ತಾರೆ. ಮಾತಾಡಿದಾಗ ಇವರು ಕತ್ತನ್ನ ಆ ಕಡೆ ಈ ಕಡೆ ಆಡಿಸಿ ದೂರನೇ ಸರಿತಿರ್ತಾರೆ. ಆಗ ಮಲ್ಲಿ, ಸರಿ ಸರಿ, ಅಡುಗೆ ಎಲ್ಲ ಆದ್ಮೇಲೆ ನಾನೇ ಬಂದು ಕರ್ಕೊಂಡು ಹೋಗ್ತೀನಿ, ಆರಾಮಾಗಿ ಮಲ್ಕೊಳ್ಳಿ ಅತ್ತೆ ಅಂತ ಹೇಳಿ ಹೋಗ್ತಾಳೆ. ಅವಳು ಹೋದ್ಮೇಲೆ ಶಕುಂತಲಾ ಅವಳ ರೂಮಿಗೆ ಬರ್ತಾಳೆ. ಅಂದ್ಬಿಟ್ಟು, ಏಯ್, ನಾನು ಏನು ದಡ್ಡಿ ಅಂತ ಅನ್ಕೊಂಡಿದ್ಯಾ? ನೀನಲ್ಲಿ ಕೂತಿದ್ದನ್ನ ನೋಡಿ ಮಗುನ ಏನಾದ್ರೂ ಮಾಡೋಕೆ? ನಾನು ಒಳಗೆ ಬಂದಿದ್ದು ಮಗುನ ಏನೂ ಮಾಡೋಕಲ್ಲ, ನೀನು ಹೇಗೆ ರಿಯಾಕ್ಟ್ ಮಾಡ್ತೀಯಾ ಅಂತ ನೋಡೋಕೆ. ನಿನ್ ಮೇಲೆ ಡೌಟ್ ಇತ್ತು, ನೀನು ಸರಿ ಹೋಗಿದೀಯಾ ಅಂತ. ಈಗ ಕ್ಲಿಯರ್ ಆಯಿತು. ನಾನು ಮಗುನ ಏನಾದರೂ ಮಾಡ್ಬಿಡ್ತೀನಿ ಅಂತ ಓಡ್ ಹೋಗಿ ಭೂಮಿಕನ್ ಕರ್ಕೊಂಡು ಬಂದ್ಯಾ? ಅದರಲ್ಲೇ ಗೊತ್ತಾಗುತ್ತೆ ನೀನು ಸರಿ ಹೋಗಿದೀಯಾ ಅಂತ. ಆದರೆ ನನ್ನ ಅದೃಷ್ಟಕ್ಕೆ ನಿನಗೆ ಮಾತು ಬರಲ್ಲ. ಹಾಗಂತ ನಾನು ಮೈ ಮರೀತೀನಿ ಅಂತ ಮಾತ್ರ ಅನ್ಕೋಬೇಡ. ನನಗೆ ಗೊತ್ತು, ಚೆನ್ನಾಗಿ ಗೊತ್ತು, ಇನ್ನೂ ನೀನು ಜಾಸ್ತಿ ದಿನ ಇಲ್ಲೇ ಇದ್ರೆ ನನಗೆ ಅಡ್ಗಾಲ್ ಹಾಕ್ತೀಯಾ ಅಂತ. ಹಾಗಾಗೋದಕ್ಕೆ ನಾನು ಬಿಟ್ರೆ ತಾನೇ. ಮೊದಲು ನಿನ್ನನ್ನು ಇಲ್ಲಿಂದ ಎತ್ತಂಗಡಿ ಮಾಡಿಸ್ತೀನಿ, ಆಮೇಲೆ ನೋಡು ನನ್ನ ಆಟ ಹೇಗಿರುತ್ತೆ ಅಂತ. ಆ ದೇವ್ರೇ ಬಂದರೂ ನಿನ್ನ ಮಗನ್ನ, ನಿನ್ನ ಸೊಸೆನ, ನಿನ್ನ ಮೊಮ್ಮಗುನ ನನ್ನಿಂದ ಕಾಪಾಡೋಕ್ಕಾಗೋದಿಲ್ಲ. ನನ್ನ ವಂಶ ಬೆಳಿಬೇಕು, ನನ್ನ ವಂಶ ಬೆಳಿಬೇಕು ಅಂದರೆ ನಿನ್ನ ವಂಶ ಸರ್ವನಾಶ ಆಗಬೇಕು. ನಾನು ಆ ಕೆಲಸನ ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ ಕಣೆ ಅಂತ ಶಕುಂತಲಾ ಹೇಳ್ತಾಳೆ. ಆಮೇಲೆ ಮತ್ತೆ ಮಾತನ್ನ ಕಂಟಿನ್ಯೂ ಮಾಡ್ತಾಳೆ. ಏನೇ ನೀನು ಏನೇ ತಿಪ್ಪರ್ಲಾಗ ಹಾಕಿದ್ರು ನಿನ್ನ ಆಟ ನನ್ನ ಹತ್ರ ನಡೆಯಲ್ಲ, ನೋಡ್ತಾ ಇರು ಮುಂದಕ್ಕೇನೆಲ್ಲ ಆಗತ್ತೆ ಅಂತ. ನಿಂಗೆ ಹೇಳಿದ್ದೆ ತಾನೆ, ನೀನು ಸರಿ ಆಗದೆ ಇರೋ ತನಕ ನೀನು ನಿಮ್ಮವರು ಸುಖವಾಗಿ ಇರಬಹುದು ಅಂತ. ಆದರೆ ನೀನು ಸರಿ ಹೋಗ್ಬಿಟ್ಟಿಯಲ್ಲ, ನಾನು ಯಾಕಾದರೂ ಸರಿ ಹೋದ್ನೋ ಅಂತ ಅನ್ಸ್ಬೇಕು ನಿಂಗೆ, ಆ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೋಗ್ತಾಳೆ. ಹಾಲ್ನಲ್ಲಿ ಪಾರ್ಥ, ಸುಧಾ ಮತ್ತೆ ಮಲ್ಲಿ ಕೂತಿರ್ತಾರೆ. ಆಗ ಪಾರ್ಥ ಹೇಳ್ತಾನೆ, ತುಂಬಾನೇ ಸ್ಟ್ರೇಂಜ್ ಅನಿಸ್ತು, ನಾನು ಅದಕ್ಕೆ ಈ ಥರ ಯಾವತ್ತೂ ನೋಡೇ ಇಲ್ಲ. ಆಗ ಮಲ್ಲಿಯವರು, ಹೌದು ಪಾರ್ಥ ಅವರೇ, ನಾನು ಯಾವತ್ತೂ ಈ ಥರ ಅಕ್ಕನ ನೋಡೇ ಇಲ್ಲ ಅಂತ ಅಂದಾಗ ಮಲ್ಲಿಯವರು ಹೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಥರ ಆಗೋದು ಸಹಜ. ಮಗು ಜೊತೆ ಒಂದು ನಂಟು, ಒಂದು ಸಂಬಂಧ ಬೆಳೆದಿರುತ್ತೆ ಅಲ್ವಾ, ಅದು ಹೀಗೆಲ್ಲ ಆಡಿಸ್ತೈತೆ. ಕಳ್ಕೊಳ್ಳೋ ನೋವೇನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತೈತೆ. ನನ್ನ ಮಗುನ ಕಳ್ಕೊಂಡು ನಾನು ಆ ನೋವನ್ನು ಅನುಭವಿಸ್ಬಿಟ್ಟಿವ್ನಿ. ಅದರಿಂದ ಆಚೆ ಬರೋಕೆ ಆಗ್ತಾ ಇಲ್ಲ. ಯಾವುದೇ ಮಕ್ಕಳನ್ನು ನೋಡಿದರೂ ಅದೇ ನೆನಪು ಬರುತ್ತೆ. ಆ ನೋವು ನನ್ನ ತುಂಬ ಕಾಡ್ತೈತೆ. ಆದರೆ ನೀವ್ಯಾರೂ ಅಕ್ಕನ ಬಗ್ಗೆ ಯೋಚನೆ ಮಾಡಬೇಡಿ. ಅಕ್ಕ ನಡ್ಕೊಳ್ಳೋದು ಸರಿನೇ ಇದೆ. ಬೇಕಿದ್ರೆ ನೋಡಿ, ಒಂದು ನಾಯಿನೋ ಒಂದು ಬೆಕ್ಕುನೋ ಮರಿ ಹಾಕಿದಾಗ ಅವು ಹತ್ರ ಯಾರನ್ನೂ ಬರೋಕ್ ಬಿಡಲ್ಲ. ಅಕಸ್ಮಾತ್ ಬಂದರೂ ಅವು ಗುರ್ರಂತವೆ. ಪ್ರಾಣಿಗಳೇ ಹಾಗೆ ಆಡ್ತಿರ್ಬೇಕಾದ್ರೆ ಇನ್ನು ನಾವು ಮನುಷ್ಯರು ಕಾಳಜಿ ತೋರಿಸ್ತೇ ಇರ್ತೀವಾ? ಆಗ ಪಾರ್ಥ, ನೀವು ಹೇಳ್ತಿರೋದು ಕರೆಕ್ಟ್ ಇದೆ. ಅದಕ್ಕೆ ಇದರಿಂದ ಅದಕ್ಕೆ ತುಂಬ ಸ್ಟ್ರೈನ್ ಆಗುತ್ತೆ. ಅವರು ಮಗು ಬಗ್ಗೆ ತುಂಬ ಯೋಚನೆ ಮಾಡ್ಕೊಂಡು ಕೂತ್ರೆ ಅವ್ರ ಹೆಲ್ತ್ ಹಾಳಾಗುತ್ತೆ, ಅದು ಮಗು ಮೇಲೆ ಎಫೆಕ್ಟ್ ಆಗುತ್ತೆ. I mean, ಇದು ಒಂದಕ್ಕೊಂದು ಲಿಂಕ್ ಅಲ್ವಾ? ಸೊ ನೀವೆಲ್ಲರೂ ಹೋಗಿ ಅತ್ತಿಗೆ ಹತ್ರ ಒಮ್ಮೆ ಮಾತಾಡೋದು ಒಳ್ಳೇದನ್ಸುತ್ತೆ ಅಂತ ಪಾರ್ಥ ಹೇಳಿದಾಗ, ಆಗ ಮಲ್ಲಿಯವರು, ಇಲ್ಲ, ನಾವು ಅವರ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಬೇಕು, ಯೋಚನೆ ಮಾಡಿದಾಗಲೇ ಒಳ್ಳೆಯದು. ಅವ್ರಿಗೆ ಏನಾಗ್ತಿದೆ ಅಂತ ಅರ್ಥ ಮಾಡ್ಕೋಬೇಕು. ಆಗ ಪಾರ್ಥ, ನೀವು ಹೇಳೋದು ಕರೆಕ್ಟ್ ಇದೆ. ನಾವು ಯಾವುದು ನಾರ್ಮಲ್ ಅಂತ ಅನ್ಕೋತೀವೋ ಇನ್ನೊಬ್ರಿಗೆ ಅದು ನಾರ್ಮಲ್ ಆಗಿಯೇ ಇರಬೇಕು ಅಂತ ರೂಲ್ಸಸ್ ಏನೂ ಇಲ್ಲ. ವ್ಯಕ್ತಿಯಿಂದ ವ್ಯಕ್ತಿಗೆ ಅದು ಚೇಂಜ್ ಆಗುತ್ತೆ. ನಾವು ಅದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಎಲ್ಲವೂ ನಮ್ಮ ಮೂಗಿನ ನೇರಕ್ಕೆ ನೋಡೋದಕ್ಕಾಗಲ್ಲ ಅಂತ ಒಬ್ಬನೇ. ಆಗ ಮಲ್ಲಿ, ಅದಕ್ಕೆ ಹೇಳಿದ್ದು ಕರೆಕ್ಟ್, ಆ ಥರ ರಿಯಾಕ್ಟ್ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಂತ ಅನಿಸುತ್ತೆ. ಮಗುನೇ ಅವ್ರ ಸರ್ವಸ್ವ ಅಂದಮೇಲೆ ಅವರು ಅದ್ರ ಬಗ್ಗೆ ಕೇರ್ ತಗೊಳ್ಳೇಬೇಕು. ಅವರು ವಯಸ್ಸಾದ ಮೇಲೆ ಮಗು ಆಗಿರೋ ವೇಳೆ, ಸೊ ಅವರು ಎಮೋಷನ್ಸ್ ಆ್ಯಂಡ್ ಎಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ಆದರೆ ಅವರಿಗೆ ಸ್ವಲ್ಪ ಸಮಾಧಾನ ಮಾಡಿ ಹೆಲ್ಪ್ ಆಗತ್ತೆ ಅಂತ ಅನಿಸುತ್ತೆ ಅಂತ ಹೇಳಿ, ಆಗ ಮಲ್ಲಿ ಟೈಮ್ ನೋಡಿಕೊಂಡು ಹೋಗಿ ಅವ್ರ ಹತ್ರ ಮಾತಾಡೋಣ. ಆಗ ಪಾರ್ಥ ಓಕೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಶಕುಂತಲಾ ಡಾಕ್ಟ್ರೆಲ್ಲ ಬಂದಿರ್ತಾರೆ. ಡಾಕ್ಟರ್ ಬಂದು ಭಾಗ್ಯ ಅವ್ರನ್ನ ಚೆಕ್ ಮಾಡ್ತಿರ್ತಾರೆ. ಆಗ ಈ ಭಾಗ್ಯ, ನನ್ನ ಹತ್ರನೇ ಆಟ ಆಡ್ತೀಯಾ? ಇಷ್ಟಕ್ಕೆ ನಿನ್ನ ಕತೆ ಮುಗಿಯಲ್ಲ, ಮುಂದಕ್ಕಿದೆ ನಿನಗೆ ಮಾರಿ ಹಬ್ಬ. ಆಗ ಭೂಮಿ ರೂಮ್ಗೆ ಬರ್ತಾರೆ. ಬಂದ್ಬಿಟ್ಟು ಡಾಕ್ಟರ್, ಈ ಡಾಕ್ಟರ್ ಯಾಕೆ ಬಂದಿದ್ದಾರೆ, ಅತ್ತೆ ಹುಷಾರಿಲ್ವಾ ಅಂತ ಕೇಳಿದಾಗ ಗೌತಮ್, ಅದೇ ಅಮ್ಮ ವಿಚಿತ್ರವಾಗಿ ಆಡಿದ್ರಲ್ಲ ಬೆಳಗ್ಗೆಯಿಂದ, ಹಾಗೇ ಇದ್ದಾರೆ, ಮೂಡ್ ಚೇಂಜೇ ಆಗಿಲ್ಲ ಅಂತ ಅಂದಾಗ ಶಕುಂತಲಾ ಅವರು ಕೇಳಿದ ಹಾಗೆ ಅಮ್ಮನಿಗೆ ಏನೋ ಆಗಿದೆ, ಏನೋ ವ್ಯತ್ಯಾಸ. ಶಕುಂತಲಾ ಅಮ್ಮ ಹೇಳಿದ ಹಾಗೆ ಅಮ್ಮನಿಗೇನೋ ವ್ಯತ್ಯಾಸ ಆಗಿರಬೇಕು, ಏನೋ ಸಮಸ್ಯೆ ಆಗಿದೆ, ಅದಕ್ಕೆ ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ತಾ ಇದ್ದೀನಿ. ಇವ್ರಿಗೆ ಯಾವಾಗಿಂದ ಈ ರೀತಿ ಆಗ್ತಿದೆ ಅಂತ ಡಾಕ್ಟರ್ ಕೇಳಿದಾಗ, ಬೆಳಗ್ಗೆಯಿಂದ ಡಾಕ್ಟರ್, ಬಟ್ ಯಾಕೆ ಹೀಗೆ ಯಾಕೆ ಆಗ್ತಿದೆ ಅಂತ ಅರ್ಥ ಆಗ್ತಿಲ್ಲ ಅಂತ ಗೌತಮ್ ಹೇಳ್ತಾನೆ. ಡಾಕ್ಟರ್, ಮೊದಲು ಕೊಟ್ಟಿರೋ ಡಾಕ್ಟರ್ ಮೆಡಿಸಿನ್ ಎಲ್ಲ ಕರೆಕ್ಟಾಗೇ ಇದೆ, ಇದರಲ್ಲಿ ಇವ್ರಿಗೆ ಕ್ಯೂರ್ ಆಗಬೇಕಾಗಿತ್ತು, ಹಾಗೆ ಏನೂ ಇಂಪ್ರೂವ್ಮೆಂಟ್ಸ್ ಕಾಣ್ತಿಲ್ಲ ಅಂದರೆ ಇವ್ರ ಪರಿಸ್ಥಿತಿ ತುಂಬಾ ವರ್ಸ್ಟ್ ಆಗ್ತಿದೆ ಅಂತ ಅರ್ಥ. ಇನ್ನು ಹೀಗೆ ಬಿಟ್ಟರೆ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ ಅಂದಾಗ ಭಾಗ್ಯ ಅವರು ಮನಸ್ಸಲ್ಲೇ, ಅಯ್ಯೋ ದೇವ್ರೆ, ಇವಳು ನನ್ನ ಬಗ್ಗೆ ಏನೇನೋ ಹೇಳ್ತಿದ್ದಾಳಲ್ಲ, ಏನು ಮಾಡಲಿ ನಾನೀಗ ಅಂತ ಅಂದ್ಕೊತಿರ್ತಾರೆ. ಆಗ ಡಾಕ್ಟರ್, ಸಾಮಾನ್ಯವಾಗಿ ಭಾಳ ಕಂಟಿನ್ಯೂ ಆಗ್ತಿದ್ರೆ ತುಂಬ ವರ್ಸ್ಟ್ ಇದೆ ಅಂತ ಡಾಕ್ಟರ್ ಹೇಳಿದಾಗ ಗೌತಮ್, ಅಷ್ಟು ರಿಸ್ಕ್ ಇದೆಯಾ ಡಾಕ್ಟರ್ ಅಂದಾಗ ಡಾಕ್ಟರ್, ಇಲ್ಲ ಅಂದರೆ ನಾ ಯಾಕೆ ಹೀಗೆ ಹೇಳಲಿ, ಇವ್ರ ಕಂಡೀಷನ್ ನೋಡಿನೇ ಹೇಳ್ತಾ ಇರೋದು, ಇಂಥ ಕೇಸ್ನಲ್ಲಿ ಯಾವಾಗಲೂ ಲೈಟಾಗಿ ತಗೋಬೇಡಿ, ತಗೊಳಕ್ಕಾಗಲ್ಲ ಅಂತ ಡಾಕ್ಟರ್ ಹೇಳಿ, ಆಗ ಈ ಥರ ಇದ್ದರೆ ಮೊದಲು ತಮ್ಮವ್ರ ಮೇಲೆ ಕೋಪ ಈ ಥರ ಎಲ್ಲ ಮಾಡ್ತಾರೆ, ಕೋಪ ಮಾಡೋದು, ಸಿಟ್ಟು ಸಿಟ್ಟು ಮಾಡ್ಕೊಳ್ಳೋದು, ಹರ್ಟ್ ಮಾಡೋದು, ಏನಾದರೂ ಗಾಯ ಎಲ್ಲ ಮಾಡೋದು ಮಾಡ್ತಾರೆ ಅಂತ ಡಾಕ್ಟರ್ ಹೇಳ್ತಾರೆ. ಅದಾದಮೇಲೆ ಇದನ್ನೆಲ್ಲ ಹೇಳಿಬಿಟ್ಟು ಹೋದಾಗ ಇನ್ನು ಜಯದೇವ್ ಮನೆಗೆ ಬರ್ತಾಳೆ. ಜಯದೇವ್ ಮನೆಗೆ ಬಂದು ಕೂತಿರ್ಬೇಕಾದ್ರೆ ಒಂದು ಸೊಸೆ ಬಂದು, ಅತ್ತೆ ನೀವು ಇವತ್ತಿಲ್ಲಿ ಊಟ ಮಾಡ್ಕೊಂಡು ಹೋಗ್ಬೇಕು, ಲೇಟ್ ಆಗಿದೆ ಅಂತ ಹಾಗೆ ಹೋಗೋ ಹಾಗಿಲ್ಲ ಅಂತ ಹೇಳಿ ಹೋಗ್ತಾಳೆ. ಆಗ ಜಯದೇವ್ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳಮ್ಮ, ಚಿತ್ರಾನ್ನ ಬಿರಿಯಾನಿ ರೇಂಜಿಗೆ ಮಾಡ್ತಾಳೆ ಅಂತ ಅಂದಾಗ, ಆಯ್ತಮ್ಮ ಊಟ ಮಾಡಿನೇ ಹೋಗ್ತೀನಿ ಅಂತ ಹೇಳ್ತಾಳೆ. ಅದಾದಮೇಲೆ ಸೊಸೆ ಅಡುಗೆ ಮನೆಗೆ ಹೋಗ್ತಾಳೆ. ಅದಾದಮೇಲೆ ಅಮ್ಮ ಏನೋ ಭಾಗ್ಯ ಬಗ್ಗೆ ಹೇಳಬೇಕು ಅಂತ ಅಂದಾಗ ಮಾತನ್ನು ಸ್ಟಾರ್ಟ್ ಮಾಡ್ತಾಳೆ. ಹೌದು, ಭಾಗ್ಯ ಕ್ಯೂರ್ ಆಗ್ತಿದ್ದಾಳೆ, ಕ್ಯೂರ್ ಆಗಿದ್ದಾಳೆ, ಅವಳಿಗೆ ನಾವು ಮಾಡ್ತಿರೋದೆಲ್ಲ ಅರ್ಥ ಆಗ್ತಿದೆ, ನಂಗಂತೂ ಭಯ ಆಗ್ತಿದೆ ಕಣೋ ಅಂತ ಅಂದಾಗ, ಅಲ್ಲಮ್ಮ ನೀ ಯಾಕೆ ಭಯ ಪಡ್ತಾ ಇದ್ದೀ? ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಆ ಭಾಗ್ಯಂಗೆ ಹೆದರ್ತಿದ್ಯಾ ಅಂತಂದ್ರೆ, ಏ ನನ್ಗೆ ಅದಲ್ವೋ ಚಿಂತೆ, ಮೊದಲೇ ಗೌತಮ್ ಒಂದು ಮಗುನ ಕಳ್ಕೊಂಡು ದುಃಖದಲ್ಲಿದ್ದಾನೆ, ಇನ್ನು ಅವಳ ಅಮ್ಮನಿಗೇನಾದರೂ ಆದರೆ ಮೊದಲೇ ನಾನು ಅವಳು ಕ್ಯೂರ್ ಆಗಿರೋದು ಗೊತ್ತಿಂದ ನಾನು ಏನೇನೋ ಎಲ್ಲ ಮಗು ಕಿಡ್ನಾಪ್ ಮಾಡಿರೋದೆಲ್ಲ ಹೇಳ್ಬಿಟ್ಟಿದ್ದೀನಿ, ನನ್ಗೆ ಅದೇ ಭಯ ಆಗ್ತಿದೆ ಅಂದಾಗ, ಅಮ್ಮ ಇದಕ್ಕೆಲ್ಲ ಯಾಕೆ ಅಷ್ಟೊಂದು ಚಿಂತೆ ಮಾಡ್ತೀಯಾ, ನಾವು ರಿಸ್ಕ್ ತೊಗೊಳೋದು ಬೇಡ, ಅವಳನ್ನ ಆಚೆ ಕಳಿಸ್ದಾಗ ನನಗೆ ಫೋನ್ ಮಾಡು, ನಾನು ಅವಳ ಕತೆನೇ ಮುಗಿಸ್ತೀನಿ ಅಂದಾಗ ಕೋಪ ಬರುತ್ತೆ ಶಕುಂತಲಾಗೆ. ಏಯ್ ಯಾವಾಗಲೂ ಸಾಯಿಸೋದೆ ಸಾಯಿಸೋದೆ ಮಾತಾಡ್ತೀಯಲ್ಲೋ, ಅಷ್ಟೊಂದು ಈಸಿನಾ? ಹಂಗೆ ಸಾಯಿಸೋದಾಗಿದ್ರೆ ನಾನೇ ಸಾಯಿಸ್ತೀನಿ ಅನ್ನಕ, ಜೈ ಅಮ್ಮ ಎರಡೂ ನೀನೇ ಮಾತಾಡ್ತೀಯ, ಏನು ಮಾಡಬೇಕು ಅಂದಾಗ ಇವರೊಂದು ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ಆ ಪ್ಲ್ಯಾನ್ನ ಕೆಲ್ಸಕ್ಕೆ ತರ್ಸೋಣ ಅಂತ ಮಾತಾಡ್ತಾರೆ. ಅದಾದಮೇಲೆ ಗೌತಮ್ ರೂಮಿಗೆ ಶಿಫ್ಟ್ ಆಗುತ್ತೆ. ಗೌತಮ್ ರೂಮ್ನಲ್ಲಿ ತುಂಬಾ ಚಿಂತೆ ಮಾಡ್ತಿರ್ತಾನೆ ಅವರಮ್ಮನ ಬಗ್ಗೆ. ಆಗ ಭೂಮಿಕಾ ಬಂದು ಯಾಕೆ ಚಿಂತೆ ಮಾಡ್ತಿದ್ದೀರಾ ಅಂತಂದರೆ, ಅಮ್ಮನ ಬಗ್ಗೆ ಅತ್ತೆ ಬಗ್ಗೆ ಚಿಂತೆ ಮಾಡ್ತಿದ್ದೀರಾ, ಅವ್ರಿಗೇನೂ ಆಗಿಲ್ಲ, ಅವ್ರು ಕ್ಯೂರ್ ಆಗದೆ ಕ್ಯೂರ್ ಆಗೇ ಆಗಿದ್ದಾರೆ, ನೀವೇ ಸುಮ್ಮನೆ ತಪ್ಪಾಗಿ ತಿಳ್ಕೊತಿದ್ದೀರಾ, ಹಾಗೇನಾದರೂ ಆದರೆ ನೀಟಾಗಿ ಟ್ರೀಟ್ಮೆಂಟ್ ಕೊಡ್ಸೋಣ, ಥಿಂಕ್ ಮಾಡಬೇಡಿ ಅಂತ ಹೇಳಿ ಧೈರ್ಯ ಕೊಟ್ಟು ಮಲ್ಗ್ತಾರೆ. ಅದಾದಮೇಲೆ ಭಾಗ್ಯ ಅವ್ರ ರೂಮಿಗೆ ಅವ್ರ ಮಕ್ಕಳು ಮತ್ತೆ ಅಳಿಯ ಬರ್ತಾರೆ. ಅಮ್ಮ ಯಾಕಮ್ಮ ಇನ್ನೂ ಮಲಗಿಲ್ವಾ, ನಿದ್ದೆ ಬಂದಿಲ್ವಾ, ನನಗೆ ಬೇಜಾರ ನನಗೆ, ಯಾಕಮ್ಮ ಹೀಗಾಗ್ತಿದೆ ನಿನಗೆ, ಅಮ್ಮ ನೀನು ಬೇಗ ಕ್ಯೂರ್ ಆಗಿ ನನ್ನ ಮತ್ತು ಅಣ್ಣನ ಹೆಸರನ್ನ ಕರಿಬೇಕು, ನಮ್ಮಿಬ್ಬರನ್ನ ತಪ್ಕೋಬೇಕು, ಹೀಗೆಲ್ಲ ಹೇಳ್ತಿರ್ತಾಳೆ. ತುಂಬಾ ಎಮೋಷ್ನಲ್ ಆಗಿ ಹೇಳ್ತಿರ್ತಾಳೆ. ಅಮ್ಮ ನೀನು ಯಾವಾಗಮ್ಮ ಸರಿ ಹೋಗ್ತೀಯಾ ಅಂತ ಕೇಳ್ತಿರ್ತಾರೆ. ಅದರ ಭಾಗ್ಯವ್ರ ಮನಸ್ಸಲ್ಲೇ ಅನ್ಕೋತಾರೆ, ನಾನು ಹುಷಾರಾಗಿದ್ದೀನಿ ಕಂದ, ಆದರೆ ನಂಗೆ ಹೇಳೋಕ್ಕಾಗ್ತಿಲ್ಲ, ಹೇಳೋಕ್ಕಾಗ್ದಿರೋ ಪರಿಸ್ಥಿತಿನಲ್ಲಿ ನಾನಿದ್ದೀನಿ ಅಂತ ಭಾಗ್ಯವರು ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಇಲ್ಲಿಗೆ ಎಪಿಸೋಡ್ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನ ಮಿಸ್ ಮಾಡದೆ ನೋಡಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Bye guys, see you next video.